ದಲಿತ ಸಂಘ ಸಮಿತಿ ಕೆಂಪು ಸೇನೆ ರಾಜ್ಯ ಸಮಿತಿ ಹಾಗೂ ಪದಾಧಿಕಾರಿಗಳ ಸಭೆ. ದಾಂಡೇಲಿ ನಗರದ ದಲಿತ ಸಂಘ ಸಮಿತಿ ಕೆಂಪು ಸೇನೆ ರಾಜ್ಯ ಸಮಿತಿ ಹಾಗೂ ಪದಾಧಿಕಾರಿಗಳ ಸಭೆ ಭಾನುವಾರ ನಡೆಯಿತು. ಈ ಸಭೆಯಲ್ಲಿ ಜಿಲ್ಲಾ ರಾಜ್ಯ ಸಮಿತಿ ಹಾಗೂ ಜಿಲ್ಲಾ ಸಮಿತಿ ಪುನರ್ರಚನೆ ಹಾಗೂ ಸಾಗುವಳಿ ಮಾಡಿದ ರೈತರ ಈ ಭೂಮಿ ಕುರಿತು, ಸರ್ಕಾರಿ ಆಸ್ಪತ್ರೆ ಮೂಲಭೂತ ಸೌಕರ್ಯ, ಇತರೆ ಸಮಸ್ಯೆಗಳು ಹಾಗೂ ವಾಸದ ಮನೆಗಳ ಹಕ್ಕುಪತ್ರ ವಿತರಣೆ ಮುಂತಾದ ವಿಷಯಗಳ ಬಗ್ಗೆ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಕೆಂಪು ಸೇನೆ ರಾಜ್ಯ ಅಧ್ಯಕ್ಷ ಡಿ ರಾಜಣ್ಣ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಬಿ ಶ್ರೀನಿವಾಸ್, ರಾಜ್ಯ ಕಾರ್ಯಾಧ್ಯಕ್ಷ ಗುರುಸ್ವಾಮಿ, ಉಪಾಧ್ಯಕ್ಷ ಸಿಕೆ ರವೀಂದ್ರನಾಥ್, ರಾಜ್ಯ ಕಾರ್ಯಾಧ್ಯಕ್ಷ ವೀರಭದ್ರಗೌಡ, ಖಜಾಂಚಿ ಸುಬ್ಬಣ್ಣ ಶ್ರೀನಿವಾಸ್ ಹಾಗೂ ರಾಜ್ಯ ಉಪಾಧ್ಯಕ್ಷ ವಿವಿ ರಾಮಚಂದ್ರ, ಜಿಲ್ಲಾ ಅಧ್ಯಕ್ಷ ಉದಯ್ ಬಲ್ಶೆಟ್ಟಿ, ಮಹಿಳಾ ಜಿಲ್ಲಾಧ್ಯಕ್ಷ ಮೀನಾಕ್ಷಿ ಇರ್ಲಾ ಹಾಗೂ ಜಿಲ್ಲಾ ಉಪಾಧ್ಯಕ್ಷ ನಾಗರಾಜ್ ಮಾದರ್, ದಾಂಡೇಲಿ ತಾಲೂಕು ಘಟಕ ಅಧ್ಯಕ್ಷ ರವಿ ಇರ್ಲಾ, ದಾಂಡೇಲಿ ಮಹಿಳಾ ಅಧ್ಯಕ್ಷ ಶೈನಿ ರವಿ ಇರ್ಲಾ ಹಾಗೂ ದಾಂಡೇಲಿ ಉಪಾಧ್ಯಕ್ಷ ರಾಜು ಇರ್ಲಾ, ಪ್ರಧಾನ ಕಾರ್ಯದರ್ಶಿ ಜ ಜಮಾಲ್ ಸಾಬ್, ಸದಸ್ಯರಾದ ಗಣೇಶ್ ಗಡಬ್ನವರ್, ಅಲ್ತಾಫ್ ದಾದಿಬಾ, ಲಾಲ್ ಸಾಬ್ ನದಾಫ್, ಶ್ರೀಕಾಂತ್ ಸೋನಾರ್, ಸಲೀಂ ಕಾರ್ಪೆಂಟರ್, ಮರಿಯಮ್ಮ, ನಾರಾಯಣ್ ಮದರ್, ಬೇಬಿ ಬಿರ್ಲಾ, ಸುಶೀಲಮ್ಮ ಗುಡ್ಡು, ಗುಂಟಲ್ ಭರತ್, ಸಚಿನ್ ಕುಮಟಾಕರ್, ಡೇವಿಡ್ ಗುಂಡುಲುಕುಂಟ, ನಾಗರಾಜ್ ಮಾದರ್, ರೀಟಾ ಜಾನ್ ಫರ್ನಾಂಡಿಸ್ ಇದ್ದರು.
ಮಂಜುನಾಥ್ ಇದ್ದಕ್ಕ ಯಾರು ಹೋಗ್ಲಿಕ್ಕೆ ಹೋಗ್ಬೇಡಿ, ಕಾರ್ಯಕ್ರಮಗಳಿದೆ, ದಯವಿಟ್ಟು ಒಳಗೆ ಆಸೀನರಾಗಿರ್ಬೇಕು.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.